हजार दस में था वो ले जाया था उसको फिर उनको डाउट है वो बुक उसको तो पैसा भी कटा करके दिया बेंगलोर वाला क्या बेंगलोर में वन सेंचुरी के कहाँ रहता था वो उसका पिता जी रिपोर्टर था ನಮಸ್ತೆ ಹೇಳಿರೆ ನಾವು ಇವತ್ತು ಘಾಟಿ ಗೋಶಾಲೆಯಲ್ಲಿದ್ದೀವಿ ರಾಷ್ಟ್ರೋತ್ತಡ ಗೋಶಾಲೆ ಇದೆ ರಾಷ್ಟ್ರೋತನದ ಸಂಸ್ಥೆಯವರು ಗೋಶಾಲೆ ನಡೆಸ್ತಾರೆ ಇಲ್ಲಿ ಹಲವಾರು ಜಾತಿಯ ಹಸುಗಳು ಐತೆ ಹಸುಗಳು ನಾವು ರೈತರು ಒಂದು ಎರಡು ಸಾಕೋಕ್ಕೆ ತುಂಬ ಕಷ್ಟಪಡ್ತೀವಿ ಇಲ್ಲಿ ಸಾವಿರಾರು ಗೋವುಗಳಿವೆ ಆ ಗೋವುಗಳ ಬಗ್ಗೆ ನಿಮಗೂ ಯಾವ ಜಾತಿ ಗೋವು ಐತೆ ಯಾವ ಥರ ಇಲ್ಲಿ ಅವರು ಸ ಸಾಕ್ರೆ ಬಗ್ಗೆ ಸಾಕೋದ್ರ ಬಗ್ಗೆ ನಿಮಗೆಲ್ಲ ವಿವರಣೆ ಕೊಡ್ತೀನಿ ಬನ್ನಿ

ರಾಷ್ಟ್ರೋತ್ತಾನ ಗೋಶಾಲೆಯಲ್ಲಿ ಹಲವಾರು ಜಾತಿಯ ಹಸುಗಳಿದ್ದು ಆ ಹಸುಗಳನ್ನು ಇಲ್ಲಿ ಸಾಕ್ತಾಯಿದ್ದಾರೆ ನೀವು ಹಸುಗಳ್ನ ಸಾಕಬೇಕಾದ್ರೆ ಮನೆಯಲ್ಲಿ ಸಾಕ್ಬೇಕಂಥದ್ದೇನಿಲ್ಲ ದತ್ತಕ್ಕೆ ತಗೋಬೋದು ದತ್ತಕ್ಕೆ ತಗೊಂಡು ಅವರಿಗೆ ರಾಷ್ಟ್ರೋ ರಾಷ್ಟ್ರೋತ್ತಾನ ಸಂಸ್ಥೆದವ್ರನ್ನೇ ನಿಮ್ಮ ಹೆಸರಾಗಿ ಗೋವುಗಳ್ನ ಸಾಕ್ತಾರೆ ಅದಕ್ಕೆ ಆಗುವ ಖರ್ಚು ವೆಚ್ಚಗಳನ್ನ ನೀವು ಬರೆಸಿದ್ರೆ ನಿಮಗೂ ಒಂದು ಪುಣ್ಯ ಸಿಗುತ್ತೆ ನೂರು ನೂರು ಕೋಟಿ ದೇವತೆಗಳಿರ್ತಕ್ಕಂಥದ್ದು ನಾವು ನೋಡಿರಲ್ಲ ಹಸುನೇ ನೂರು ಕೋಟಿ ದೇವತೆಗಳೈತೆ ಅಂತ ನಾವು ನಾವು ಹೇಳ್ಕೊಂಡು ಪೂಜೆ ಮಾಡ್ತೀವಿ ಗೋಗೆ ಆ ಥರ ಗೋವುಗಳ ಮೇಲೆ ಅಭಿಮಾನ ಇರ್ತಕ್ಕಂಥ ವ್ಯಕ್ತಿಗಳು ರಾಷ್ಟ್ರೋತ್ತ ಗೋಶಾಲೆಯಲ್ಲಿ ಕೂಡ ದತ್ತಕ್ಕೆ ತಗೊಂಡು ಮಾಡ್ಬೋದು ನೀವು ಮಾಡೋ ಪ್ರಯತ್ನ ಮಾಡಿದರೆ ಸಂಬಂಧಪಟ್ಟ ಅಧಿಕಾರಿ ಸಂಬಂಧಪಟ್ಟವರನ್ನು ಭೇಟಿಯಾಗಿ ಒಂದು ವಿಚಾರಿಸ್ಕೊಂಡ್ರೆ ಅವರೇ ಹೇಳ್ತಾರೆ ಎಲ್ಲ ಸಂಪೂರ್ಣ ಮಾಹಿತಿ ಹೇಳ್ತಾರೆ ಯಾವ ಥರ ಗೋವನ್ನು ದತ್ತಕ್ಕೆ ತಗೋಬೋ ತಗೋಬೋದು ತಗೊಂಡ್ರೆ ಅದಕ್ಕೆ ಆಗೋ ಖರ್ಚುಗಳನ್ನೆಲ್ಲ ಹೆಂಗೆ ಬರೆಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾರೆ ಅವರೇ राजस्थान ಮತ್ತೆ গুজরাট ನಾವು ಆಗ್ತೀವಿ ಮುರ್ತಾ ಇದೆ ಏನು ನಿಮಗೆ ಪ್ರಾಬ್ಲಮ್ ಕೆಲವು ಅಲ್ಲೋಗ ಗೊತ್ತಿರುತ್ತೆ ಜಾಗ ಅನ್ಸುತ್ತೆ ಮೇಲೆ ಕೆಲವು ಹೋಗ್ತವೆ ಅಷ್ಟು ಮೇನ್ ಅದೇ ಬಾಹುಬಲಿ ಮೂವಿನಲ್ಲಿ ನೋಡಿಲ್ವ ನೀವು ತಳಿಯಲ್ಲಿ ನಾವು ಇದನ್ನ ಒಟ್ಟು ಮೂವತ್ತೈದು ತಳಿಗಳನ್ನು ಇದರಲ್ಲಿ ಮೂವತ್ತೈದು ಒಂದು ನಂಬರ್ಸನ್ನು ಇದರಲ್ಲಿ ಇಟ್ಟಿದ್ದೀವಿ ಕಾರಣ ಏನು ಅಂದರೆ ನಾವು ಕೂಡ ಗೋಶಾಲೆ ಅಂದಾಗ ಬರೀ ಗೋಶಾಲೆ ಕೂಡ ಇರಬಾರ್ದು ತಳಿ ಅಭಿವೃದ್ಧಿ ಒಂದು ಇರಬೇಕು ಅನ್ನೋ ದೃಷ್ಟಿಯಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ ಹಳ್ಳಿ ಕಾರ್ ಬಂದು ಎಲ್ ಪರ್ಪಸ್ ಅಂತ ಹೇಳ್ತೀವಿ ಅಂದರೆ ಇದು ನಿಮಗೆ ಕೆಲಸ ಮಾಡಲಿಕ್ಕೆ ಕೂಡ ಆಗುತ್ತೆ ಮತ್ತು ಹಾಲು ಕೂಡ ಆಗುತ್ತೆ ಇದರ ಹಾಲು ಹೆಚ್ಚು ಔಷಧಿ ಗುಣ ಉಳ್ಳದ್ದು ಅಂದ್ಬಿಟ್ಟು ನಾವು ನಮ್ಮ ಮತ್ತೆ ನಮ್ಮ ಲೋಕಲ್ ಬ್ರೀಡ್ಸ್ ಕೂಡ ಇದು ಬೆಂಗಳೂರು ಗ್ರಾಮಾಂತರಕ್ಕೆ ಸೇರೋಂಥ ತಳಿ ಆದ್ದರಿಂದ ನಾವು ಇದನ್ನು ಹೆಚ್ಚು ಅಭಿವೃದ್ಧಿ ಈ ಗೋಶಾಲೆಯಲ್ಲಿ ಇದ್ದೀವಿ ಗುಜರಾತ್ನ ಒಂದು ತಳಿ ಆದ್ದರಿಂದ ಗುಜರಾತ್ನ ಒಂದು ಜುನಾಗಡ್ ರಾಜ್ಕೋಟು ಆ ಕಡೆ ಕಂಡು ಒಂದು ತಳಿ ಗಿರ್ನಾ ಸಾಕಿರೋ ಉದ್ದೇಶ ನಮ್ಮ ದಕ್ಷಿಣ ಭಾರತದಲ್ಲಿ ಸ್ವಲ್ಪ ಹಾಲು ಕೊಡೋ ಅಂಥ ತಳಿಗಳು ಸ್ವಲ್ಪ ಕಡಿಮೆ ನಮ್ಮಲ್ಲಿ ಹೆಚ್ಚು ಕೆಲಸ ಮಾಡೋವಂಥ ತಳಿಗಳು ಜಾಸ್ತಿ ಇರೋದರಿಂದ ಉತ್ತರ ಭಾರತದಿಂದ ಒಂದಷ್ಟು ಹಾಲು ಕೊಡೋವಂಥ ತಳಿಗಳನ್ನು ದಕ್ಷಿಣ ಭಾರತಕ್ಕೆ ತಂದಾಗ ಇಲ್ಲಿ ಅವು ಹೇಗೆ ಅಡ್ಜಸ್ಟ್ ಆಗ್ತವೆ ಮತ್ತು ಆ ಒಂದು ಈಗ ಗುಜರಾತಲ್ಲಿ ಉದಾಹರಣೆಗೆ ಒಂದು ಹದಿನಾರು ಹದಿನೆಂಟು ಹನ್ನೆರಡು ಲೀಟ್ರ್ ಕೊಟ್ಟರೆ ನಮ್ಮ ವಾತಾವರಣದಲ್ಲ ಕೊಡುತ್ತಾ ಅನ್ನೋ ದೃಷ್ಟಿಯಿಂದ ನಾವೇನು ಮಾಡಿದ್ದೀವಿ ಈ ಒಂದು ಗುಜರಾತ್ನ ಒಂದು ಗಿರ್ ತಳಿಗಳನ್ನು ಕೂಡ ಇಲ್ಲಿ ನಾವು ಸಾಕ್ತಾಯಿದ್ದೀವಿ ನಮ್ಮಲ್ಲಿ ಈಗ ಪ್ರಾರಂಭದಲ್ಲಿ ಗುಜರಾತಿಂದ ತಂದಾಗ ಎಂಟು ಆರು ಎಂಟು ಲೀಟ್ರ್ ಬರ್ತಾ ಇದೆ ನಮ್ಮ ಒಂದು ತಳಿ ಅಭಿವೃದ್ಧಿ ಉದ್ದೇಶ ಗುಜರಾತಲ್ಲಿ ಏನು ಹನ್ನೆರಡು ಹದಿನೈದು ಕೊಡುತ್ತೆ ಆ ಒಂದು ಬ್ರಿ ಒಂದಷ್ಟು ಹಾಲನ್ನು ಇಲ್ಲಿ ಕೊಡೋದ್ರಿಂದ ರೈತರಿಗೆ ಇದು ಪ್ರಮೋಟ್ ಮಾಡೋದ್ರಿಂದ ನಾಳೆ ದಿವಸ ಇದನ್ನು ಅವರು ಕೂಡ ಬೆಳೆಸ್ಬೋದೊಂದು ದೃಷ್ಟಿಯಿಂದ ಇದನ್ನೀಗ ಬ್ರೀಡ್ ಡೆವಲಪ್ ಮಾಡ್ತಾ ಇದ್ದೀವಿ ಇದು ಕೂಡ ಈಗ ನಾವು ಪ್ರಯೋಗ ಅಂತಲೇ ಇಟ್ಟಿದ್ದೀವಿ ರಾಜಸ್ಥಾನ್ ಮತ್ತು ಗುಜರಾತ್ಗೆ ಸೇರಿರುವಂಥ ಒಂದು ತಳಿಗಳು ನಮ್ಮ ಕರ್ನಾಟಕದಲ್ಲಿ ಹೊಂದ್ಕೊಳ್ಳೋವಂಥ ಒಂದು ತಳಿ ಈಗ ಇದರ ಒಂದು ತಳಿ ಒಂದು ನಮಗೆ ಹನ್ನೆರಡು ಹದಿನಾಲ್ಕವರೆಗೂ ಇದೆ ಅಂತಾರೆ ಈಗ ನಮ್ಮಲ್ಲಿ ಎಂಟು ಹತ್ತು ಆಲ್ರೆಡಿ ಈಗ ಬರ್ತಾ ಇದೆ ಈ ತಳಿಯನ್ನು ಕೂಡ ಈಗ ನಾವು ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಆಲ್ರೆಡಿ ಮೊದಲನೇ ಜನ್ರೇಷನ್ ಹೋಗಿ ಈಗ ಎರಡನೇ ಜನ್ರೇಷನ್ಗೆ ಎರಡನೇ ಜನ್ರೇಷನನ್ನು ಈಗ ಡೆವಲಪ್ ಮಾಡ್ತಾ ಇದ್ದೀವಿ ಡೆವಲಪ್ ಮಾಡಿ ಅದನ್ನು ನೆಕ್ಸ್ಟು ನಾವು ಹನ್ನೆರಡು ಹದಿನೈದು ಲೀಟ್ರ್ ತರಬೇಕು ಅನ್ನೋದು ನಮ್ಮ ಉದ್ದೇಶ ಇದು ಕೂಡ ಒಂದು ತಳಿಯನ್ನು ಇಲ್ಲಿ ರಕ್ಷಣೆ ಮಾಡಿದ್ದೀವಿ ಪಾನಿ ಅಂತ ಇದ್ರ ಸರ್ ಪುಂಗನೂರು ಆಂಧ್ರ ಪ್ರದೇಶದ ಒಂದು ಚಿತ್ತೂರು ಭಾಗಕ್ಕೆ ಮತ್ತು ಕೃಷ್ಣ ಜಿಲ್ಲೆಗೆ ಸೇರಿದಂಥ ಒಂದು ತಳಿಗಳು ಇದು ಪ್ಯೂರ್ ಒಂದು ಪುಂಗನೂರು ಒಂದು ಕರುವನ್ನು ತೊಗೊಳ್ಬೇಕು ಅಂದರೆ ಎರಡು ಲಕ್ಷ ರೂಪಾಯಿ ಆಗುತ್ತೆ ಒಂದು ಕರು ಟೂ ಲ್ಯಾಕ್ಸ್ ರುಪೀಸು ಇದರ ವಿಶೇಷತೆ ಏನಂದರೆ ಇದು ಮನೆಗಳಲ್ಲಿ ತುಂಬ ಫ್ರೆಂಡ್ಲಿಯಾಗಿ ಹೊಂದ್ಕೊಳ್ಳುತ್ತೆ ಸಾಮಾನ್ಯ ಮನೆಗಳಲ್ಲಿ ಯಾರ್ಯಾರು ಈ ಕಾಂಪೌಂಡ್ ಜಾ ದೊಡ್ದಾಗಿದ್ದರೆ ಒಂದು ಪುಂಗನೂರನ್ನು ಅವ್ರ ಮನೆಯಲ್ಲಿ ಇಟ್ಕೊಂಡ್ರೆ ನಿಮಗೆ ಪಾಸಿಟಿವ್ ಎನರ್ಜಿ ಅಂದರೆ ಮನೆಯಲ್ಲಿ ಪಾಸಿಟಿವ್ ವೈಬ್ಸನ್ನು ಕ್ರಿಯೇಟ್ ಮಾಡೋವಂಥದ್ದು ಪುಂಗನೂರಲ್ಲಿ ಆ ವಿಶೇಷತೆ ಇರೋದರಿಂದ ಆಂಧ್ರದಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಮನೆಗಳಲ್ಲೆಲ್ಲ ಇದನ್ನು ಸಾಕ್ತಾರೆ ಈಗೆಲ್ಲರೂ ಆಂಧ್ರದಲ್ಲಿ ಇದನ್ನು ಸಾಕೋದಕ್ಕೆ ಪ್ರಾರಂಭ ಮಾಡಿದ್ದಾರೆ ಕರ್ನಾಟಕದಲ್ಲಿ ಕೂಡ ತುಂಬ ಜನ ಈ ಪುಂಗನೂರನ್ನು ಸಾಕ್ತಾ ಇದ್ದಾರೆ ಮನೆಗಳಲ್ಲಿ ಪುಂಗನೂರು ಒಂದು ದಿನಕ್ಕೆ ಹಾಲಿನ ಇಳುವರಿ ಮೂರರಿಂದ ಐದು ಲೀಟ್ರ್ ಹಾಲು ಕೊಡೋವಂಥ ಒಂದು ತಳಿ ಹತ್ತರಿಂದ ಹದಿನೈದು ಕೆ ಜಿ ಒಂದು ಎಂಟರಿಂದ ಹದಿನೈದು ಅಂದ್ಕೊಳ್ಳೋಣ ಕೆ ಜಿ ಊಟ ಮಾಡೋವಂಥ ಒಂದು ಇದರಲ್ಲಿ ನಮಗೆ ಮೂರರಿಂದ ಐದು ಲೀಟ್ರ್ ಹಾಲು ಕೊಡುತ್ತೆ ನಾವು ಹಾಲಿಗೆ ಏನಾದ್ರು ಬದಲು ಮನೆಯಲ್ಲಿ ಸಾಕಿದ್ರೆ ತುಂಬ ನಮಗೆ ಮಕ್ಕಳು ಮುಟ್ಟೋದಾಗಿರ್ಬೋದು ಅಥವಾ ಹಿಂಗೆ ಅದನ್ನು ಆಟ ಆಡಿಸೋದಾಗಿರ್ಬೋದು ಮಾಡಿದಾಗ ಅವರಲ್ಲಿ ಕೂಡ ರೆಸಿಸ್ಟೆನ್ಸ್ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಾಗುತ್ತೆ ಮುಂದಿನ ಪೀಳಿಗೆಯಲ್ಲಿ ಯಾಕಂದರೆ ಈಗಿನ ಕಾಲದ ಮಕ್ಕಳಲ್ಲಿ ತುಂಬ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ ನೂರು ಕೆ ಜಿ ಮೂಟೆ ಹೊರೋ ಅಂಥ ಯುವ ಜನತೆ ಇವತ್ತು ಇಪ್ಪತ್ತೈದು ಕೆ ಜಿ ಮೂಟೆ ಹೊರೋ ಅಂಥ ತಾಕತ್ತಿಗೆ ಇಳಿದ್ಬಿಟ್ಟಿದ್ದೀವಿ ನಾವು ಆದ್ದರಿಂದ ನಮ್ಮ ತಳಿಗಳನ್ನು ಹೆಚ್ಚು ವಿದೇಶಿ ತಳಿಗಳನ್ನು ಹೊರತುಪಡಿಸಿ ನಮ್ಮ ತಳಿಗಳನ್ನು ಹೆಚ್ಚು ಬೆಳೆಸೋದ್ರಿಂದ ನಮಗೆ ನಮ್ಮ ಒಂದು ಮುಂದಿನ ಪೀಳಿಗೆ ಆದರೂ ಶಕ್ತಿಯುತವಾಗಿ ನಮ್ಮ ದೇಶವನ್ನು ಬಲಿಷ್ಠವಾಗಿ ಕಟ್ಟಬೇಕು ಅನ್ನೋ ದೃಷ್ಟಿಯಿಂದ ನಾವು ದೇಶಿ ತಳಿಗಳನ್ನು ಮಾತ್ರ ಪ್ರಮೋಟ್ ಮಾಡ್ತಾ ಇದ್ದೀವಿ ನಮ್ಮ ಗೋಶಾಲೆಯಲ್ಲಿ ನಿಮ್ಮ ಯಾರೂ ಮಂಟಾಕಲ್ಲ ಮಾತಾಡ್ತಕ್ಕಲ್ಲ ತಿಂಡ್ರಿ ದೇವನಿ ನಮ್ಮ ಕರ್ನಾಟಕದ ಮತ್ತೆ ದಕ್ಷಿಣ ಭಾರತದಲ್ಲಿ ನಾವು ಅಭಿವೃದ್ಧಿ ಮಾಡಿರೋಂಥ ಒಂದು ತಳಿ ದೇವನಿ ಬಂದು ಬೀದರ್ನ ಬಾಲ್ಕಿ ಮಹಾರಾಷ್ಟ್ರ ಸೋಲಾಪುರ್ ಶಾಂಗ್ಲಿ ಬಸವ ಕಲ್ಯಾಣ ಈ ಕಡೆ ಕಂಡು ಬರುವಂಥ ಒಂದು ತಳಿಗಳು ದೇವಣಿ ನಮ್ಮ ಗೋಶಾಲೆಯಲ್ಲಿ ಒಂದು ತಳಿ ಅಭಿವೃದ್ಧಿ ಅಂತ ಮಾಡ್ತಾ ಇದ್ದೀವಿ ದೇವನಿಯ ವಿಶೇಷತೆ ಏನಂದರೆ ಇದರ ಹಾಲು ದಕ್ಷಿಣ ಭಾರತದಲ್ಲಿ ಸ್ವಲ್ಪ ಅತಿ ಹೆಚ್ಚು ಅಂತ ಒಂದು ತಳಿ ಅಂತಲೂ ಕೂಡ ಹೇಳ್ಬೋದು ಈಗ ನಮಗೆ ಆರು ಎಂಟು ಲೀಟ್ರ್ ಹಾಲು ಬರ್ತಾ ಇದೆ ಪ್ರೆಸೆಂಟ್ ಆಲ್ರೆಡಿ ನಾವು ತೆಗ್ದಿದ್ದೀವಿ ರೆಕಾರ್ಡ್ಸ್ ಇದೆ ಆದರೆ ನಮ್ಮ ಉದ್ದೇಶ ಹತ್ತು ಲೀಟ್ರ್ವರೆಗೂ ದೇವನಿ ಕೊಡುತ್ತೆ ಅಂತ ಕೆಲವರು ಹೇಳ್ತಾ ಇದ್ದಾರೆ ಆ ಕಡೆ ಒತ್ತನ್ನು ಕೊಡೋದಕ್ಕೋಸ್ಕರ ಈಗ ನಮ್ಮಲ್ಲಿ ಹುಟ್ಟು ಬೆಳ್ದಿರೋಂಥ ಕೆಲವು ಪ್ಯೂರಿಟಿಗಳನ್ನು ಆಯ್ಕೆ ಮಾಡಿ ಸಪ್ರೇಟ್ ಮಾಡಿದ್ದೀವಿ ಸಪ್ರೇಟ್ ಮಾಡಿ ಅದನ್ನು ಕೂಡ ಈಗ ನಾವು ತಳಿ ಅಭಿವೃದ್ಧಿಯನ್ನು ಇದ್ದೀವಿ ಮಲೆನಾಡು ಗಿಡ ಒಂದು ನಮ್ಮ ಮಲೆನಾಡು ಪ್ರದೇಶದ ಒಂದು ತಳಿ ಇದು ಹೆಚ್ಚಾಗಿ ಕಂಡು ಬರುವಂಥದ್ದು ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಸಿರಿಸಿ ಕಾರವಾರ ಮಂಗಳೂರು ಉಡುಪಿ ಭಾಗದಲ್ಲಿ ಶಿವಮೊಗ್ಗ ಭಾಗದಲ್ಲಿ ಕಂಡು ಬರುವಂಥ ಒಂದು ತಳಿ ಈ ತಳಿಯ ವಿಶೇಷತೆ ಏನಂದರೆ ಹೆಚ್ಚಾಗಿ ಕಪ್ಪು ಹಸುಗಳು ಈಗ ನಾವು ಸಾಮಾನ್ಯ ಕಪ್ಪು ಶರ್ಟ್ ಹಾಕಿದಾಗ ನಮಗೆ ಸೂರ್ಯನ ಕಿರಣಗಳನ್ನು ಕಪ್ಪು ಶರ್ಟ್ ಜಾಸ್ತಿ ಅಬ್ಸರ್ವ್ ಮಾಡುತ್ತೆ ಅಬ್ಸರ್ವ್ ಮಾಡೋದ್ರಿಂದ ನಮ್ಗೆ ಹೆಚ್ಚು ಆ ವಿಟಮಿನ್ ಡಿ ಸೂರ್ಯನಲ್ಲೇ ಹೆಚ್ಚು ಸಿಗೋದ್ರಿಂದ ನಮ್ಗೆ ವಿಟಮಿನ್ ಡಿ ಡಿಯನ್ನು ಫ್ರೀಯಾಗಿ ಸಿಗೋದ್ರಿಂದ ನಾವು ಹೆಚ್ಚು ಅದನ್ನು ಬಿಸಿಲಲ್ಲಿ ಕೆಲಸ ಮಾಡಿದಾಗ ಆ ಒಂದು ರೆಸಿಸ್ಟೆಂಟ್ ಪವರನ್ನು ನಾವು ತಾಕತ್ತನ್ನು ತಗೊಳ್ತೀವಿ ಕೆಲವರು ಅದನ್ನು ಇಲ್ಲ ನಾವು ಬಿಸಿಲಲ್ಲಿ ಕೆಲಸ ಮಾಡಲ್ಲ ತುಂಬ ಜನ ನಾವು ಬೇರೆ ಬೇರೆ ಕ್ಷೇತ್ರದಲ್ಲಿ ಇರೋದ್ರಿಂದ ಈ ಹಸುಗಳಲ್ಲಿ ಆ ಒಂದು ಗುಣ ಜಾಸ್ತಿ ಇರುತ್ತೆ ಅದಕ್ಕೋಸ್ಕರ ಹೆಚ್ಚು ನಾವು ಕಪ್ಪು ಹಸುಗಳನ್ನೇ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಈ ಹಸುಗಳನ್ನು ನಾವು ಗ್ರೇಸಿಂಗ್ ಬಿಡ್ತೀವಿ ಹೊರಗಡೆ ಗ್ರೇಸಿಂಗ್ ಬಿಡೋದ್ರಿಂದ ನಮಗೆ ಅದು ಮೇಕು ಬರೋ ಅಷ್ಟೊತ್ತಿಗೆ ತುಂಬ ಸೂರ್ಯನ ಕಿರಣಗಳನ್ನು ಈ ಅಡಿಯಲ್ಲಿ ಹಿಡಿದಿಟ್ಕೊಳ್ಳಿರುತ್ತೆ ಈ ಸೂರ್ಯನ ಅಡಿಯಲ್ಲಿ ಹಿಡಿದಿಟ್ಕೊಂಡು ತನಗೆ ಎಷ್ಟು ಬೇಕೋ ಇಟ್ಕೊಂಡು ಹಾಲು ಮತ್ತು ಸಗಣಿ ಗಂಜಲ ರೂಪದಲ್ಲಿ ಮನುಷ್ಯನಿಗೆ ವಾಪಸ್ ಮಾಡುತ್ತೆ ಅಂದರೆ ಪ್ರಕೃತಿಗೆ ವಾಪಸ್ ಮಾಡುತ್ತೆ ಮನುಷ್ಯ ಅದನ್ನು ಉಪಯೋಗ ಮಾಡಿಕೊಂಡು ಈಗ ನಾವು ಇದರ ಸಗಣಿಯನ್ನು ಬೆರಣಿ ಮಾಡ್ತಾ ಇದ್ದೀವಿ ಇದು ಸಗಣಿಯನ್ನು ಪೌಡ್ರ್ ಮಾಡಿ ನಾವು ಅಗರಬತ್ತಿ ಧೂಪನ್ನು ಮಾಡ್ತಾಯಿದ್ದೀವಿ ಹೆಚ್ಚಾಗಿ ನಾವು ಮಲ್ನಾಡಿಗೆ ಇಟ್ಟದ್ದೇ ಜಾಸ್ತಿ ಆ ಸಗಣಿ ಗಂಜಲವನ್ನು ಯೂಸ್ ಮಾಡ್ತೀವಿ ಇದರ ಗಂಜಲವನ್ನು ಬೆಳಗಿನ ಜಾವ ನಾಲ್ಕುವರೆ ಐದು ಗಂಟೆಗೆ ನಾವು ಕಲೆಕ್ಟ್ ಮಾಡಿ ಸೂರ್ಯೋದಯದ ಮುಂಚೆ ಕಲೆಕ್ಟ್ ಮಾಡಿಬಿಟ್ಟು ನಾವು ಅರ್ಕ ಮಾಡ್ತಾಯಿದ್ದೀವಿ ಇದರಲ್ಲಿ ಅರ್ಕ ಬಂದು ತುಂಬ ನಮಗೆ ಬೇರೆ ಬೇರೆ ಅಪ್ ಟು ಕ್ಯಾನ್ಸರ್ ಪೇಷಂಟ್ಸ್ವರೆಗೂ ನಾವು ಅರ್ಕವನ್ನು ಎಲ್ಲರಿಗೂ ನಾವು ಕೊಡ್ತಾ ಇದ್ದೀವಿ ಮತ್ತು ಹೆಚ್ಚಾಗಿ ಇದನ್ನು ಹಾಲಿಗೆ ಅಂತ ನಾವು ಸಾಕಿಲ್ಲ ಹೆಚ್ಚಾಗಿ ಗೋಮೂತ್ರ ಮತ್ತು ಸಗಣಿಗೋಸ್ಕರ ಗೋಮಯಕ್ಕೋಸ್ಕರ ನಾವು ಇದನ್ನು ಸಾಕಿದ್ದೀವಿ ಹಾಲು ಅಂತ ಬಂದಾಗ ಇದರ ಹಾಲಿಗೆ ಇವತ್ತು ಮಾರ್ಕೆಟಲ್ಲಿ ನೂರಿಪ್ಪತ್ತು ರೂಪಾಯಿ ಬೆಲೆ ಇದೆ ಒಂದು ಲೀಟ್ರ್ ಹಾಲಿಗೆ ಒನ್ ಟ್ವೆಂಟಿ ರುಪೀಸ್ ಪರ್ ಲೀಟರ್ ಯಾಕಂದರೆ ಮಲ್ಲಾಡಿ ಗಿಡ ಬೆಟ್ಟಗಳಲ್ಲಿ ಮೇಯ್ಕೊಂಬರೋವಂಥ ಗುಣ ಇರೋದ್ರಿಂದ ಹೆಚ್ಚಾಗಿ ಹುಲ್ಲಿನ ಜೊತೆಗೆ ಸೊಪ್ಪುಗಳನ್ನು ತಿನ್ನುವಂಥದ್ದು ಅಂಥದ್ದು ಜಾಸ್ತಿ ಗೊತ್ತಿರುತ್ತೆ ಈ ಹೊರಗಡೆ ಕಾಡು ಬಂದಾಗ ಶತಾವಾರಿ ಆಗಿರ್ಬೋದು ಅಮೃತ ಬಳ್ಳಿ ಆಗಿರ್ಬೋದು ಅಂಥ ಬೇರೆ ಬೇರೆ ಒಂದಷ್ಟು ಈಗ ಟಚ್ಮಿನ್ ಆರ್ಟ್ ಪ್ಲ್ಯಾಂಟನ್ನು ನಾವು ಏನು ಇದಂತೀವಿ ಏನು ಅದನ್ನು ಕೂಡ ಅದನ್ನು ತಿಂದಾಗ ರೋಗ ನಿರೋಧಕ ಅಂದರೆ ಜ್ವರ ಬರೋ ಅಂಥದ್ದು ಈ ಥರದ್ದು ಬೇರೆ ಬೇರೆ ಕಾಯಿಲೆಗಳಿಗೆ ನಮಗೆ ಕಡಿಮೆ ಆಗುತ್ತೆ ಈ ಥರದ್ದೆಲ್ಲವೂ ಒಂದಷ್ಟು ಇದಕ್ಕೆ ಗೊತ್ತಿರೋದರಿಂದ ನಮ್ಮ ಮನುಷ್ಯನಿಗಿಂತ ಹೆಚ್ಚಾಗಿ ಈ ಗೋವುಗಳಿಗೆ ಹೆಚ್ಚು ಕಾಡಿನ ಪರಿಚಯ ಇರೋದರಿಂದ ಕಾಡಿನಲ್ಲಿ ಸಿಗೋ ಎಲ್ಲ ಸೊಪ್ಪುಗಳನ್ನು ತಿಂತ್ಕೊಂಡು ಬಂದು ನಮಗೆ ಗೋಮೂತ್ರ ಮತ್ತು ಸಗಣಿಯನ್ನು ನೀಡ್ತವೆ ಇದರ ಹಾಲನ್ನು ಕುಡಿದ್ರೆ ಅಷ್ಟೇ ಒಬ್ಬ ಮಗುಗೆ ಆರು ತಿಂಗಳು ಮಗುವಲ್ಲ ಎರಡು ಎರಡು ಮೂರು ತಿಂಗಳು ತಾಯಿ ಎದೆ ಹಾಲು ಇಲ್ಲ ಅಂದಾಗ ಆ ಈ ಒಂದು ಹಾಲನ್ನು ಕೊಟ್ಟು ಇವತ್ತು ನಾಲ್ಕೈದು ವರ್ಷ ಮಕ್ಕಳಾಗಿರುವಂಥ ನಮ್ಮ ಸ್ನೇಹಿತರು ಮಕ್ಕಳೇ ಇದ್ದಾರೆ ಎಷ್ಟೋ ಜನ ಈ ಥರದ್ದು ಕೂಡ ಈ ಹಸುವಿನಲ್ಲಿ ಶ್ರೇಷ್ಠತೆ ಇದೆ ಅದಕ್ಕೋಸ್ಕರ ಮಲ್ನಾಡ ಗಿಡ್ಡನ ನಾವು ಹೆಚ್ಚು ಮಲ್ನಾಡು ಭಾಗದಲ್ಲಿ ಇದನ್ನ ದೇವ್ರ ತರನೇ ಪೂಜೆ ಮಾಡಿ ನಮ್ದೇನು ನಮ್ಮಲ್ಲೇ ಊಟ ಬೆಳೆದಿರೋ ಅಸುಖ ಏನಲ್ಲ ಹೊರಗಡೆ ನಮಗೆ ಸ್ಲಾಟರ್ ಸೀಸನ್ನಲ್ಲಿ ಸಿಕ್ಕಿರೋ ಒಂದು ಗೋವು ಪೂಜೆಗೆ ಒಂದು ವಿಶೇಷತೆ ಇವಳು ಪೂಜೆ ಮಾಡೋ ಟೈಮ್ನಲ್ಲಿ ಇವಳು ಏನಾದರೂ ಥರ ಹೇಳ್ಬಿಟ್ಟು ಕೇಳಿದಾಗ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅನ್ನೋದು ತುಂಬಾ ಜನನೇ ನಂಬಿಕೆ ಅಮಾವಾಸ್ಯ ಅಮಾವಾಸ್ಯ ಪೂಜೆ ಆಗುತ್ತೆ ಅವ್ರೇ ಬಂದು ತುಂಬ ಜನ ಮಾಡ್ತಾರೆ ಅಮಾವಾಸ್ಯ ಮಾಡ್ತಾರೆ ಅಮಾವಾಸ್ಯ ಪೂರ್ಣಮಿ ಎರಡು ದಿನಾನೂ ವಿಶೇಷವಾಗಿ ಇವ್ರಿಗೆ ತುಂಬಾ ವರ್ಗಿನವ್ರು ನಾವೇ ಮಾಡೋದಿಲ್ಲ ತುಂಬಾ ಜನ ವರ್ಗಿನವ್ರು ಬಂದು ಪೂಜೆ ಮಾಡ್ಕೊಂಡ್ತಾರೆ ತುಂಬಾ ಜನಕ್ಕೆ ಕೆಲಸ ಸಿಕ್ಕಿದೆ ತುಂಬಾ ಜನ ಇದು ಪ್ರಾರಂಭದಲ್ಲಿ ಬಂದಿದ ಒಂದು ತಿಂಗಳಿಗೇನೆ ನಾವು ಪೂಜೆ ಮಾಡೋಕೆ ಬಂದು ನಿಂತ್ಕೊಂಬಿರೋದು ಅವಾಗ ಅದನ್ನೇ ಕಂಟಿನ್ಯೂ ಮಾಡೋದು ಪೂಜೆ ಮಾಡೋದಕ್ಕೆ ಕೇವಲ ಈಗ ಇದು ನನಗೆ ಗೊತ್ತಿದಂಗೆ ಕಡೆ ಅಂತ ಹೇಳ್ತೀವಿ ರಮ್ಮ ಕಡೆ ಅಂದ್ರೆ ವಯಸ್ಸಾಗಿದೆ ಅಂತ ವಯಸ್ಸಾಗಿದೆ ಅಂದ್ರೆ ಒಂದು ಹನ್ನೆರಡು ವರ್ಷ ಹದಿಮೂರು ವರ್ಷ ಆಗಿದೆ ಇದೀಗ ನಮಸ್ಕಾರ ಜೀವನ್ ಕುಮಾರ್ ಅಂತ ಸಂಸ್ಥಾಪಕ ವ್ಯವಸ್ಥಾಪಕ ಈ ರಾಷ್ಟ್ರೋತ್ಥಾನ ಗೋಶಾಲೆ ಮಾಧವ ಸೃಷ್ಟಿ ಸುಮಾರು ನೂರ ಹತ್ತು ಎಕರೆಯಲ್ಲಿದೆ ಇದು ಪ್ರಾರಂಭ ಆಗಿದ್ದು ಎರಡು ಸಾವಿರದ ಎರಡರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಇದು ಜನಕ್ಕೆ ಗೊತ್ತಾಯಿತು ಮೂರು ಹಸುಗಳಿಂದ ಪ್ರಾರಂಭವಾದ ಗೋಶಾಲೆ ಇವತ್ತು ಸುಮಾರು ನಲವತ್ತೈದು ಸಾವಿರಕ್ಕೂ ಹೆಚ್ಚು ಹಸುಗಳನ್ನು ಕಾಪಾಡಿ ಈ ಪ್ರದೇಶದಲ್ಲಿ ಮೂರು ಸಾವಿರ ಹಸುಗಳನ್ನು ಕಾಪಾಡಿದ್ದೀವಿ ಒಂದು ದೊಡ್ಡ ಹೋರಾಟದ ಮುಖಾಂತರ ನಡೆಸ್ಕೊಂಡು ಬಂದಂಥ ಮಾಧವ ಸೃಷ್ಟಿ ಗುರುಜಿ ಶತಾಬ್ದಿಯಲ್ಲಿ ಪ್ರಾರಂಭ ಅವತ್ತು ರಾಷ್ಟ್ರೋತ್ಥಾನ ಪರಿಷತ್ತಿಗೆ ಕೊಟ್ಟು ಅವತ್ತಿಂದ ಮಾಧವ ಸೃಷ್ಟಿ ಅನ್ನೋ ಒಂದು ಹೆಸರಿನಲ್ಲಿ ಇದು ಪ್ರಚಾರಗೊಂಡಿದೆ ಈ ಗೋಶಾಲೆಯಲ್ಲಿ ಸುಮಾರು ಹತ್ತು ಗೋ ತಳಿಗಳನ್ನು ಸಾಕಿಸ್ತಾ ಇದ್ವಿ ಅದರಲ್ಲಿ ಮೂರು ತಳಿಗಳು ಮುಖ್ಯವಾಗಿ ಮೂರು ತಳಿಗಳನ್ನು ಬ್ರೀಡ್ ಡೆವಲಪ್ಮೆಂಟ್ ಪ್ರೋಗ್ರಾಮಲ್ಲಿ ತೊಗೊಂಡಿದ್ವಿ ಅದರಲ್ಲೇ ಹಳ್ಳಿಕಾರ್ ಕರ್ನಾಟಕ ರಾಜ್ಯದ್ದು ದೇವನಿ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಬಾರ್ಡ್ರದು ಮತ್ತು ಒಂಗೋಲ್ ತಳಿ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶ್ದು ಈ ಮೂರು ತಳಿಗಳನ್ನು ಇಲ್ಲಿ ಬ್ರೀಡ್ ಡೆವಲಪ್ಮೆಂಟ್ ಪ್ರೋಗ್ರಾಮಲ್ಲಿ ತೊಗೊಂಡಿದ್ವಿ ಉಳಿದವು ಸ್ವಲ್ಪ ನಾವು ಬೇರೆ ಬೇರೆ ತಳಿಗಳು ನಮ್ಮ ದೇಶದಿದೆ ತೋರಿಸಲಿಕ್ಕೆ ಜನಕ್ಕೆ ತೋರಿಸಲಿಕ್ಕಾಗಿ ಇಲ್ಲಿ ಇಟ್ಟಿದ್ದೀವಿ ಅದರಲ್ಲಿ ಗೀರ್ ಸಾಯಿವಾಲ್ ರಾಟಿ ಕಾಂಕ್ರೇಜ್ ಇದು ಉತ್ತರ ಭಾರತದ್ದು ದಕ್ಷಿಣ ಭಾರತದ್ದು ಹಳ್ಳಿಕಾರ್ ದೇವನಿ ಒಂಗೋಲ್ ಮಲ್ನಾಡಿಗಿಡ್ಡ ಮತ್ತು ಪುಂಗನೂರು ಈ ತಳಿಗಳನ್ನು ಇಲ್ಲಿ ಸಾಕ್ತಾಯಿದ್ದೀವಿ ನೀವೆಲ್ಲ ನೋಡ್ಬೋದು ಕೃಷ್ಣ ವ್ಯಾಲಿ ನಶಿಸ್ತಾ ಇರುವಂಥ ಕೃಷ್ಣ ವ್ಯಾಲಿ ಕೂಡ ನಮ್ಮಲ್ಲಿ ಒಂದು ಎರಡು ತಳಿಗಳನ್ನು ಇಲ್ಲಿ ಸಾಕೊಂಡಿದ್ದೀವಿ ಅದೇ ರೀತಿ ಇಲ್ಲಿ ಒಂದು ನೂರ ಎಕರೆ ಪ್ರದೇಶ ಇದೆ ಇದರಲ್ಲಿ ಒಂದು ಸುಮಾರು ನಲವತ್ತೈದು ಎಕರೆಯನ್ನು ನಾವು ಕೃತಕವಾಗಿ ಕಾಡನ್ನು ಬೆಳೆಸುವಂಥದ್ದು ಅದಕ್ಕೆ ಹೆಸರು ಕೃಷಿ ಅರಣ್ಯ ಅಂತ ಅದಕ್ಕೆ ಒಂದು ಹೆಸರು ಕೊಟ್ಟಿದೆ ಬೃಂದಾವನ ಅಂತ ಇಲ್ಲಿ ಪಶು ಪಕ್ಷಿ ಪ್ರಾಣಿಗಳಿಗೆ ಬೇಕಾದಂಥ ಹಣ್ಣುಗಳು ಇವುಗಳನ್ನು ಅಲ್ಲಿ ಹಾಕಿ ಅದನ್ನು ಬೆಳೆಸ್ತಾ ಇದ್ವಿ ಈಗೆಲ್ಲ ಪಕ್ಷಿ ಪಕ್ಷಿ ಪ್ರಾಣಿಗಳು ಅಲ್ಲಿ ಆಹಾರವನ್ನು ತಿಂದುಕೊಂಡು ನೆಮ್ಮದಿಯ ಜೀವನವನ್ನು ನಡೆಸ್ತಾ ಇದೆ ಸಂರಕ್ಷಿತ ಕಾಡು ಕೃಷಿ ಅರಣ್ಯ ಬೃಂದಾವನ ಇನ್ನೊಂದು ನಾವು ಒಂದು ಅರಣ್ಯವನವನ್ನು ಮಾಡಿದ್ದೀವಿ ಆ ಅರಣ್ಯವನ್ನು ತುಂಬ ಐದು ಎಕರೆಯಲ್ಲಿ ಮಾಡಿದ್ದೀವಿ ಮಿಯೋ ಫಾರೆಸ್ಟ್ ಅಂತ ಕಳೀತಾರಲ್ಲ ಅದಕ್ಕಿಂತ ಚೆನ್ನಾಗಿ ಇದು ಬಂದಿದೆ ನೀವೆಲ್ಲ ನೋಡ್ಬೋದು ಈಗಾಗಲೇ ಅದು ಏಳು ವರ್ಷ ಆಯಿತು ಅದನ್ನು ಮಾಡಿ ನಾವು ಅದು ತುಂಬ ಚೆನ್ನಾಗಿದೆ ಅದೇ ರೀತಿ ನಾವು ಗೋ ಉತ್ಪನ್ನಗಳು ಒಂದು ದೊಡ್ಡ ಬೈ ಪ್ರಾಡಕ್ಟ್ ಪ್ರಾಜೆಕ್ಟನ್ನು ಕೈಗೆತ್ಕೊಂಡಿದ್ದೀವಿ ಗೋವಿನ ಹಾಲು ಅಷ್ಟೇ ಅಲ್ಲ ಗೋವಿನ ಗೋಮೂತ್ರ ಹಾಗೂ ಸಗಣಿಗೆ ಹೆಚ್ಚಿನ ಮಹತ್ವ ಇದೆ ಇದಲ್ಲದೆ ಇವತ್ತು ಜಗತ್ತಿಲ್ಲ ಗೋಮಯೇ ವಸತೆ ಲಕ್ಷ್ಮಿ ಗೋವಿನ ಗೋಮಯದಲ್ಲಿ ಲಕ್ಷ್ಮಿ ವಾಸ ಬಿದ್ದಾಳೆ ಇದನ್ನು ಪ್ರೂವ್ ಮಾಡೋದಕ್ಕೆ ಹೊರಟಿದ್ದೀವಿ ಅದು ಸತ್ಯವಾಗಿ ಪ್ರೂವ್ ಆಗ್ತಾ ಇದೆ ಮುಂದಿನ ದಿನಗಳಲ್ಲಿ ಇದರ ಹೆಚ್ಚಿನ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಈ ಗೋಶಾಲೆಯಿಂದ ಗೋಮಯ ವಸತಿ ಲಕ್ಷ್ಮಿ ಅನ್ನೋ ಒಂದು ಶ್ಲೋಗನ್ ಈಚು ಕಡೆ ಬರುತ್ತೆ ಸಗಣಿಯೇ ಎಲ್ಲದಕ್ಕೂ ಮುಖ್ಯ ಸಗಣಿ ಇಲ್ಲ ಅಂದರೆ ಏನೂ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ಇದು ಬರೋದಿದೆ ಯಾಕಂದರೆ ನಾವು ಕಂಪ್ಯೂಟರ್ ತಿನ್ನೋಕ್ಕಾಗಲ್ಲ ಮತ್ತೊಂದು ತಿನ್ನೋಕ್ಕಾಗಲ್ಲ ನಾವೇನು ತಿನ್ನಬೇಕು ಅಂದರೂ ಆಹಾರ ಬೇಕು ಆಹಾರ ಬೆಳೆಯೋದಕ್ಕೆ ಮೂಲ ಪದಾರ್ಥವೇ ಸಗಣಿ ಈ ಸಗಣಿ ಅಂದರೆ ಯಾವುದೇ ಆಹಾರ ಧಾನ್ಯವನ್ನು ನಾವು ಬೆಳೆಯೋದಕ್ಕೆ ಸಾಧ್ಯವಿಲ್ಲ ಗೋಮಯ ಅದು ಅತ್ಯಂತ ಪವಿತ್ರವಾದದ್ದು ಗೋಮೂತ್ರ ಗಂಗಾಜಲದಷ್ಟೇ ಪವಿತ್ರವಾದದ್ದು ಹಾಗೆ ಹಾಲು ಅಮೃತದಷ್ಟು ಪವಿತ್ರವಾದದ್ದು ಇವುಗಳ ಬೈ ಪ್ರಾಡಕ್ಟ್ಸ್ ಇವುಗಳಿಂದ ಬರುವಂಥ ಮಜ್ಜಿಗೆ ತುಪ್ಪ ಬೆಣ್ಣೆ ಮೊಸರು ಇವುಗಳಿಂದ ಮಾಡತಕ್ಕಂಥ ಔಷಧಿಗಳು ಗೋಮೂತ್ರದಿಂದ ಗೋಮೂತ್ರ ಅಮೃತ ಸಮಾನ ಧನ್ವಂತರಿ ಗೋಮ ಗೋಮೂತ್ರ ಧನ್ವಂತರಿ ಅಂತ ಹೇಳ್ತೀವಿ ಧನ್ವಂತರಿ ಗೋಮೂತ್ರದಲ್ಲಿರೋದರಿಂದ ಗೋಮೂತ್ರ ಅತ್ಯಂತ ಶಕ್ತಿಶಾಲಿಯಾದ ಔಷಧಿ ಎಲ್ಲ ಕಾಯಿಲೆಗಳಿಗೂ ಡಿಟಾಕ್ಸ್ ಮಾಡುವಂತಹ ಶಕ್ತಿ ಗೋಮೂತ್ರದಲ್ಲಿದೆ ಎಲ್ಲ ಗಿಡಮೂಲಿಕೆಗಳನ್ನು ಇವತ್ತು ಆಯುರ್ವೇದದವರು ಗೋಮೂತ್ರದಲ್ಲಿ ಡಿಟಾಕ್ಸ್ ಮಾಡಬೇಕಾಗಿತ್ತು ಅವರು ಮಾಡ್ತಾ ಇಲ್ಲ ಆದ್ದರಿಂದ ಪಂಚಗವ್ಯ ಅನ್ನೋ ಒಂದು ವಿಚಿತ್ರವಾದ ಅಂದ ಒಂದು ಅದ್ಭುತವಾದ ಔಷಧಿಯನ್ನು ಈಗ ನಮ್ಮ ಋಷಿಮುನಿಗಳು ಕಂಡುಹಿಡಿದರೆ ಅದನ್ನು ನಾವು ಮುಂದುವರಿಸಬೇಕು ಆಯುರ್ವೇದದಲ್ಲಿ ಅದನ್ನು ಮುಂದುವರಿಸ್ತಾ ಎಲ್ಲ ಕಂಪನಿ ಪ್ರಾಡಕ್ಟ್ಸ್ ಮೇಲೆ ಉಂಟೋಗಿದ್ದಾರೆ ಆದರೆ ಪಂಚಗವ್ಯ ಇವತ್ತಿಗೂ ಗೋವಿನ ಜೊತೆಗೆ ಇರುವಂಥದ್ದು ಯಾವುದೇ ಕಂಪನಿ ಇದನ್ನು ಮಾಡಲಿಕ್ಕಾಗಲ್ಲ ಗೋವು ಮಾತ್ರ ಮಾಡಲಿಕ್ಕಾಗುತ್ತೆ ಆ ಗೋವು ಒಂದೇ ಇದಕ್ಕೆ ಉತ್ತರ ಇವತ್ತು ಜಗತ್ತಿನಲ್ಲಿ ಬರ್ತಾ ಇರುವಂಥ ಎಲ್ಲ ಕಾಯಿಲೆಗಳಿಗೂ ಗೋವು ಒಂದೇ ಉತ್ತರ ಆಗುತ್ತೆ ಮುಂದಿನ ದಿನದಲ್ಲಿ ಆಯಾ ಪ್ರಾದೇಶಿಕ ತಳಿಗಳಿಗೆ ಹೆಚ್ಚು ಬೆಲೆ ಬರುತ್ತೆ ಈಗೇನು ಜೆ ಈ ಜೆ ಎನ್ ಒನ್ ಅಂತ ಏನು ಬರ್ತಾಯಿತಲ್ಲ ವೈರಸ್ ಕೊರೋನಾ ನಂತರದ ವೈರಸ್ ಅದಕ್ಕೂ ಗೋಮೂತ್ರ ಅತ್ಯಂತ ಶ್ರೇಷ್ಠವಾದದ್ದು ಗೋಮೂತ್ರ ಅರ್ಕ ಅಲ್ಲಿ ಕೆಲವು ಗಿಡಮೂಲಿಕೆಗಳನ್ನು ಹಾಕಿ ಕೊಡ್ತೀವಿ ಅಂಥ ಅರ್ಕವನ್ನು ಸೇವನೆ ಮಾಡಿದಾಗ ಕಾಯಿಲೆ ವಾಸಿಯಾಗುತ್ತೆ ಅತ್ಯಂತ ಶ್ರೇಷ್ಠವಾದ ಔಷಧಿ ಗೋಮೂತ್ರ ಗೋಮೂತ್ರನ ವಿವಿಧ ಸ್ತರದಲ್ಲಿ ವಿವಿಧ ಪ್ರಯೋಗಗಳಲ್ಲಿ ತಗೊಂಡಾಗ ಖಂಡಿತ ಎಲ್ಲ ರೀತಿಯ ಕ್ಯಾನ್ಸರ್ ಕ್ಯಾನ್ಸರ್ಗಿಂತ ಮಾರಕವಾದ ಕಾಯಿಲೆಗಳು ಕೂಡ ವಾಸಿಯಾಗುವಂಥ ಎಲ್ಲ ಸಾಧ್ಯತೆ ಇದೆ ಹಾಗೆ ಗೋಮೂತ್ರ ಗೋಮೂತ್ರ ಹೇಗೆ ಶ್ರೇಷ್ಠವೋ ಅದರ ಜೊತೆಗೆ ಗೋಮಯ ಅದಕ್ಕಿನ್ನ ಹೆಚ್ಚು ಶ್ರೇಷ್ಠ ಇವತ್ತು ನಾವು ಏನೇ ತಿನ್ನಬೇಕು ಅಂದರೂ ಗೋಮಯ ಸಾಧ್ಯವೇ ಇಲ್ಲ ಗೋಮಯ ಬೇಕೇ ಬೇಕು ಆ ಗೋಮಯದಿಂದ ಗೋಮೂತ್ರದಿಂದ ಮತ್ತು ಆ ಕೊಡುವ ತಾಯಿ ಕೊಡುವಂಥ ಹಾಲಿನಿಂದ ಅಮೃತ ಪ್ರಾಶನ ಭೂಮಿಗೂ ಅಮೃತ ಪ್ರಾಶನ ವಿಷಯುಕ್ತ ಒಂದು ಕೃಷಿಯನ್ನು ನಾವು ಮಾಡಲಿಕ್ಕೆ ಸಾಧ್ಯ ನಾವೇನೇನೋ ಇವತ್ತು ಯಾವುದೋ ಸೈಂಟಿಸ್ಟು ಆ ಅಗ್ರಿಕಲ್ಚರ್ ಸೈಂಟಿಸ್ಟ್ ಈ ಅಗ್ರಿಕಲ್ಚರ್ ಸೈಂಟಿಸ್ಟು ಈ ಡಿ ಪಿ ಹಾಕು ಆ ಯೂರಿಯಾ ಹಾಕುವಂಥ ಕೆಮಿಕಲ್ ಕೊಡ್ತಾವ್ರೆ ಅದು ಯಾವುದು ಅವಶ್ಯಕತೆ ಇಲ್ಲ ಜಗತ್ತಿನಲ್ಲಿ ಗೋಮೂತ್ರ ಗೋಮಯ ಮತ್ತು ಹಾಲನ್ನು ಮಿಕ್ಸ್ ಮಾಡಿ ಮಾಡುವಂಥ ಹಾಲಿನಿಂದ ಬರುವಂಥ ಬೈ ಪ್ರಾಡಕ್ಟ್ಸನ್ನು ಮಿಕ್ಸ್ ಮಾಡ್ಕೊಂಡು ಮಾಡುವಂತಹ ಗೊಬ್ಬರಗಳಿಗೆ ಇವತ್ತು ಹೆಚ್ಚು ಬೆಲೆ ಇದೆ ಆ ಬೆಲೆಯನ್ನು ನಾವು ಕೊಟ್ಟಾಗ ಮಾತ್ರ ನಮ್ಮ ಭೂಮಿ ತಾಯಿ ನಮಗೆ ಹೆಚ್ಚು ಆಹಾರವನ್ನು ವಿಷಯ ಮುಕ್ತವಾದ ಆಹಾರವನ್ನು ನಮಗೆ ಕೊಡ್ತಾಳೆ ಏನಿಲ್ಲ ಜಸ್ಟ್ ಇವತ್ತು ಕ್ಯಾನ್ಸರ್ ಯಾಕೆ ಬರ್ತಾ ಇದೆ ಅಂದರೆ ನಾವು ತಿನ್ನೋವಂಥ ಆಹಾರ ಆ ತಿನ್ನೋವಂಥ ಆಹಾರದಲ್ಲಿ ಕೆಮಿಕಲ್ಸ್ ಇದೆ ಆ ಕೆಮಿಕಲ್ಸ್ ಮುಖಾಂತರ ಇವತ್ತು ನಮಗೆ ಕ್ಯಾನ್ಸರ್ ಇದೆ ನಾವು ಏನೂ ಮಾಡಿಲ್ಲ ಸರ್ ನಮಗೇನೂ ಅಭ್ಯಾಸ ಇಲ್ಲ ಅಂತ ಸಾವಿರಾರು ಜನ ನನ್ನ ಮುಂದೆ ಬರ್ತಾರೆ ಕ್ಯಾನ್ಸರ್ ಬಂದಿದೆ ಅಂತ ಆದರೆ ಕಾರಣ ಏನು ಏನೂ ತಿಂದಿಲ್ಲ ಸತ್ಯ ಆದರೆ ಅವರು ತಿಂತಾಯಿರುವಂಥ ಆಹಾರ ಇದೆಯಲ್ಲ ಅದು ವಿಷ ಆ ವಿಷವನ್ನು ಹೋಗಲಾಡಿಸ್ಬೇಕು ಅಂದರೆ ಗೋಮೂತ್ರ ಗೋಮಯ ಅಂದರೆ ಸಗಣಿ ಮತ್ತು ಹಾಲು ತುಪ್ಪ ಮೊಸರು ಮಜ್ಜಿಗೆ ಇವುಗಳನ್ನು ಮಾಡಿ ಬಳಸಿ ಮಾಡಿದಂಥ ಗೊಬ್ಬರವನ್ನು ಇವತ್ತು ಭೂಮಿಗೆ ಕೊಟ್ಟರೆ ಹೆಚ್ಚು ಜೀವಾಣಿಗಳ ಉತ್ಪಾದನೆ ಆಗುತ್ತೆ ಆ ಸಾವಯವ ಅಂದರೆ ಗೋ ಆಧಾರಿತ ಕೃಷಿಯನ್ನು ನೀವು ಉಪಯೋಗಿಸಿದಾಗ ಅದಕ್ಕೆ ಹೆಚ್ಚು ಬರೆಯ ಬರುತ್ತೆ ಅದೇ ರೀತಿ ಪಂಚಗವ್ಯಗಳನ್ನು ಬಳಸಿ ಮಾಡಿದಂಥ ಭೂಮಿಗೆ ಪಂಚಗವ್ಯ ಅಗ್ರಿಕಲ್ಚರ್ ಪಂಚಗವ್ಯ ಅಂತ ಇದು ಇದನ್ನು ನಾವು ಭೂಮಿಗೆ ಬಳಸುವಂಥದ್ದು ಲಿಕ್ವಿಡ್ ಗೊಬ್ಬರ ಇದು ಅದೇ ರೀತಿ ನಮ್ಮಲ್ಲಿ ಗೋಮೂತ್ರ ಅರ್ಕ ಈ ರೀತಿ ಇರುತ್ತೆ ಇದು ಪೆಸ್ಟ್ ಗೋಮೂತ್ರದಿಂದ ತಯಾರು ಮಾಡಿದಂಥ ಪೆಸ್ಟ್ ಕಂಟ್ರೋಲರ್ ಇದು ಅದೇ ರೀತಿ ವಾತಾವರಣ ಶುದ್ಧಿಗಾಗಿ ಮಾಡಿದಂತಹ ಗೋಮೂತ್ರ ಗೋಮಯದ ಧೂಪ ಅಗ್ನಿಹೋತ್ರ ಧೂಪ ಅಂತ ಕರಿತೀವಿ ಇದು ಗೋನಂದ ಜಲ ಸಮೃದ್ಧಿ ಅಂತ ಕರಿತೀವಿ ಇದನ್ನು ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಬರ್ತದೆ ಬೆಳೆ ಅದೇ ರೀತಿ ಇದು ಶುದ್ಧವಾದ ನಮ್ಮ ಘೃತ ಅಮೃತ ಸಮಾನ ಇದು ಘೃತ ಈ ಘೃತವನ್ನು ತಗೋಬೇಕು ನೀವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು ಪೋಷಣ ಅಂತ ಕೇವಲ ಸಗಣಿಯಿಂದ ಮಾಡಿರುವಂಥ ಗೊಬ್ಬರ ಇದು ಸಗಣಿ ಬಿಟ್ಟರೆ ಬೇರೆ ಏನೂ ಇಲ್ಲ ಸಗಣಿಯನ್ನು ತೊಂಬತ್ತು ದಿನದ ಪ್ರೋಸೆಸಿಂಗಲ್ಲಿ ಮಾಡಿ ಅದರ ಜೊತೆಗೆ ಬೇವಿನ ಹಿಂಡಿ ಹೊಂಗೆ ಹಿಂಡಿ ಹಾಕಿ ಮಾಡಿದಂಥ ಗೊಬ್ಬರ ಇದು ಇದು ಸಗಣಿಯಿಂದ ನ್ಯಾಚುರಲ್ಲಾಗಿ ಮಾಡಿರುವಂಥ ಒಂದು ದೀಪ ಈ ದೀಪದಲ್ಲಿ ತುಪ್ಪ ಹಾಕಿ ಬತ್ತಿ ಹಾಕಿ ಬೆಳಗಿದ್ರೆ ಸಂಜೆ ಮಹಾಲಕ್ಷ್ಮಿ ಬರ್ತಾಳೆ ಮಹಾಲಕ್ಷ್ಮಿಯನ್ನು ನೀವು ಉಪಯೋಗಿಸ್ಕೋಬೋದು ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಮನೆಯಲ್ಲಿರುವಂಥ ಬ್ಯಾಡ್ ಎನರ್ಜಿ ಕೆಟ್ಟ ಎನರ್ಜಿಗಳು ಹೋಗಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಹೋಗುತ್ತೆ ಪ್ರತಿದಿನ ನಿ ಪ್ರತಿನಿತ್ಯ ತುಪ್ಪದಲ್ಲಿ ಈ ಒಂದು ದೀಪವನ್ನು ಉರಿಸಿದ್ರೆ ಈ ದೀಪ ಪೂರ್ತಿ ಉರ್ತು ಹೋಗುತ್ತೆ ಸಗಣಿ ಉರಿದೋಗುತ್ತೆ ಒಳ್ಳೆಯ ಒಂದು ಸುವಾಸನೆ ನಿಮ್ಮ ಅಡುತ್ತೆ ಅಲ್ಲಿರುವಂಥ ನೆಗೆಟಿವ್ ಎನರ್ಜಿ ಕಮ್ಮಿ ಆಗ್ತಾ ಹೋಗುತ್ತೆ ಈ ರೀತಿ ನೀವು ಈ ರೀತಿ ಗೋಮಯದಿಂದ ಸಾಕಷ್ಟು ವಸ್ತುಗಳಿದೆ ಅದೇ ರೀತಿ ಇದು ಬೆರಣಿ ನಾವೆಲ್ಲ ನೋಡಿರ್ತೀವಿ ಇದ್ದಾಗೂ ನೋಡಿರ್ತೀವಿ ಇದ್ದಾಗೂ ನೋಡಿರ್ತೀವಿ ಬೆರಣಿ ಇದು ಚಿಕ್ಕದಾಗ ಮಾಡಿದ್ದೀವಿ ಈ ಚಿಕ್ಕದಾದ ಬೆರಣಿಯನ್ನು ನಾವು ಅಗ್ನಿಹೋತ್ರದ ಒಂದು ಇದಕ್ಕೆ ಬಳಸ್ತೀವಿ ಅಗ್ನಿಹೋತ್ರದಲ್ಲಿ ಇದು ಹೆಚ್ಚು ಉಪಯುಕ್ತ ಅಗ್ನಿಹೋತ್ರ ಹೋಮವನ್ನು ಮಾಡೋದ್ರಿಂದ ವಾತಾವರಣ ಶುದ್ಧಿಯಾಗುತ್ತೆ ಅಗ್ನಿಹೋತ್ರವನ್ನು ಮಾಡಬೇಕು ನಾವು ಇಷ್ಟು ಹೇಳುತ್ತಾ